ಸರ್ಕಾರದವರು ಈಗೇನು ಎಲ್ಲರಿಗೂ ಏನು ಕೊಡ್ತಾ ಇದ್ದಾರೆ ಆ ಥರ ನಾವು ಹೋಗಿ ಕೇಳ್ಕೊಳ್ತಾ ಇದ್ದೀವಿ. ಸಮಸ್ಯೆಗಳೇನಿದೆ ಮತ್ತು ಏನು ಕಾರ್ಯಕ್ರಮಗಳು ಇಲ್ಲಿ ತನಕ ನಿಮಗೆ ಗೊತ್ತಿರೋಂಗೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಭಿವೃದ್ಧಿಗಳಿಗೆ, ಅಷ್ಟೊಂದೇನು ಗ್ರ್ಯಾಂಟ್ಗಳು ನಮ್ಮ ಹತ್ರ ಬಂದಿಲ್ಲ. ಈಗ ಹಳೆಯ ಗ್ರ್ಯಾಂಟ್ಗಳೇನಿದ್ವು ಅದನ್ನೆಲ್ಲ ವಾಪಸ್ ತಗೊಂಡಿದ್ರು, ಅದನ್ನು ವಾಪಸ್ ಈಸ್ಕೊಳ್ಳೋಕ್ಕೆ ನಾವಿನ್ನೂ ಹೋರಾಟ ಮಾಡ್ತಾಯಿದ್ದೀವಿ. ಸ್ವಲ್ಪ ಕೊಟ್ಟಿದ್ದಾರೆ, ಸ್ವಲ್ಪ ಮಟ್ಟಿಗೆ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ. ಪ್ರೋಗ್ರಾಮ್ಗಳನ್ನು ಕೊಟ್ಟಿದ್ದೀವಿ.
ಎಷ್ಟು ಕೊಟ್ಟಿದ್ದಾರೆ ಸರ್ ಪ್ಯಾಕೇಜ್ ಅಂದಾಜು?
ಇಲ್ಲ, ಅದನ್ನು ಇನ್ನೂ ನಂಬರ್
ಕೆಲವೊಂದಿಷ್ಟು ಶಾಸಕರು ಅಂದ್ರೆ ಸಿಟ್ಟಿಂಗ್ ಕಾಂಗ್ರೆಸ್ MLAಗಳೇ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ ಸಿಎಂ ಮುಂದೆ, ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ ಈ ಕಾಂಗ್ರೆಸ್ ಗ್ಯಾರಂಟಿಗಳ ಮುಂದೆ ಅನ್ನುವಂಥದ್ದು.
ಅದು ಗ್ಯಾರಂಟಿ ಗೊತ್ತಿರೋದೇ ಸರ್. ಅದು ಎಲ್ಲ ಕ್ಷೇತ್ರದಲ್ಲೂ ಯಾವ ಕ್ಷೇತ್ರದಲ್ಲೂ ಅಭಿವೃದ್ಧಿ ಆಯ್ತಾ ಇಲ್ಲ. ಯಾಕೆ ಅಂದರೆ ಈ ಗ್ಯಾರಂಟಿಗಳು ಹೋಯ್ತಾ ಇರೋದ್ರಿಂದ. ಈಗ ಜನರಿಗೆ ನೀವು, ನಾನು ಇದನ್ನೇ ಹೇಳಿದೆ ಎಲ್ಲರಿಗೂ, ಗ್ಯಾರಂಟಿಗಳ ಬಗ್ಗೆ ನೀವು ಕೊಟ್ಟಿರೋದು ಯಾರಿಗೂ ಅರಿವು ಆಯ್ತಾ ಇಲ್ಲ. ಅಂದರೆ ಅದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂತ ಪ್ರತಿ ಊರಿಗೆ ಹೋದಾಗಲೂ, ಊರಲ್ಲಿ ಏನು ಕೇಳೋದು ನಾವು ಹೋದಾಗ, ರಸ್ತೆ ಸರಿಗಿಲ್ಲ, ಶಾಲೆ ಸರಿ ಇಲ್ಲ ಅಂತ ನಮ್ಮನ್ನು ಅಡ್ಡಾಕತ್ತಾರೆ.
ಈ ಮೊನ್ನೆ ಒಂದು ಸಚಿವ ಸಂಪುಟ ಮೀಟಿಂಗ್ ಮಾಡಿ ಸರ್, ಆ ಸ್ಪೆಷಲ್ ಪ್ಯಾಕೇಜ್ ಒಂದು 25 ಕ್ರೋರ್ಸ್ ಕೊಡ್ತೀನಿ ಅಂತ ಹೇಳಿ, ಆ ಥರ ನಿಮ್ಮ ಕ್ಷೇತ್ರಕ್ಕೆ ಏನಾದ್ರು ಆಗಿದೆಯಾ ಸರ್?
ಅದು ಕೊಟ್ಟಿದ್ದಾರೆ, ಅದನ್ನು ಇನ್ನೂ ಅಪ್ರೂವಲ್ ಮಾಡಿಸ್ಕೊಂಡು ಬರ್ಬೇಕು ಅದನ್ನೆಲ್ಲ.
KR ಪೇಟೆ ಶಾಸಕರು ಒಂದು ಆರೋಪ ಮಾಡಿದ್ರು ಸರ್, ಶ್ರೀರಂಗಪಟ್ಟಣಕ್ಕೆ ಬೇರೆ ಬೇರೆ ಕ್ಷೇತ್ರಕ್ಕೆ ನೂರಾರು ಕೋಟಿ ಕೊಡ್ತಿದ್ದಾರೆ, ನಮಗೆ ಅನುದಾನ ಬರ್ತಾ ಇಲ್ಲ ಅನ್ನುವಂಥದ್ದು JDS ಶಾಸಕರು.
ಇಲ್ಲ
ಅಂದ್ರೆ ಆ ಥರದ್ದು ಏನಾದ್ರು ನಿಮ್ಮಲ್ಲಿ
ಇಲ್ಲ ಇಲ್ಲ ಆ ಥರದ್ದು ಅಲ್ಲ. ನನಗೆ ಇವಾಗ ನಮ್ಮ ಕ್ಷೇತ್ರಕ್ಕೆ ಸೀಮಿತವಾಗಿ ಮಾತಾಡ್ತೀನಿ. ನಮಗೆ ಅಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ, ಕೊಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೂ ಅದು ನಮಗೆ ಕೈಗೆ ಬಂದು ಸೇರಿಲ್ಲ, ಅಪ್ರೂವಲ್ ಪ್ರಾಸೆಸ್ಸಲ್ಲಿದೆ, ಅದನ್ನು ಮಾಡ್ತಾಯಿದ್ದೀವಿ.
ಅಂದ್ರೆ ಈ ಗ್ಯಾರಂಟಿ ಯೋಜನೆಗಳ ಮಧ್ಯ ಕ್ಷೇತ್ರದ ಅಭಿವೃದ್ಧಿ ಕುಂಠಿತ ಆಗ್ತಿದೆ ಅಂತ ಅನಿಸ್ತಿಲ್ವಾ ಸರ್?
ಗ್ಯಾರಂಟಿ ಅನಿಸ್ತಾ ಇದೆ. ಈಗ ಪ್ರಾಬ್ಲಮ್ ಹೇಳಿದ್ರೆ ಏನಾಗಿದೆ, ನಮಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ. ಗ್ರ್ಯಾಂಟ್ಗಳು ಕೊಡಬೇಕು, ಗ್ರ್ಯಾಂಟ್ಗಳು ಬಂದಾದಮೇಲೆ ನಾವುಗಳು ಬಂದರೆ ಅಭಿವೃದ್ಧಿ ಕಣ್ಣು ಕಾಣಿಸಿದ್ರೆ ಮಾತ್ರ ಅಭಿವೃದ್ಧಿ ಆಯ್ತೈತೆ ಅಂತ. ಆದರೆ ನೀವು ನೋಡಿದ್ರೆ ಗ್ರ್ಯಾಂಟ್ಗಳಿಂದ ಈ ಏನು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಏನಿದೆ ಅದ್ರ ಪ್ರಕಾರ ಈ ಗ್ಯಾರಂಟಿಗಳು ಎಕಾನಮಿಗೆ ದುಡ್ಡು ಆಗ್ತಾಯಿದೆ. ಲೋಕಲ್ ಎಕಾನಮಿಯಲ್ಲಿ ದುಡ್ಡು ಓಡಾಡ್ತಾ ಇದೆ. ಈಗ ಒಂದೊಂದು ಫ್ಯಾಮಿಲಿಗೆ 5,000 ಬರ್ಬೋದು, 6,000 ಬರ್ಬೋದು, ಅಷ್ಟು ದುಡ್ಡು ಚಲಾವಣೆಯಲ್ಲಿದೆ. ಆದ್ದರಿಂದ ಎಕಾನಮಿ ಬೆಳೀತಾ ಇದೆ. ಅದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಬಟ್ ಕ್ಷೇತ್ರ ಡೆವಲಪ್ಮೆಂಟ್.
ಡೆವಲಪ್ಮೆಂಟ್ ಅದೇ ಈಗ ಇಲ್ಲ, ಎಕಾನಮಿ ಬೆಳೆಸ್ಬೇಕು, ಡೆವಲಪ್ಮೆಂಟ್ ಆಯ್ತಾ ಇಲ್ಲ. ಈಗ ದುಡ್ಡು ಬೇರೆ ಥರ ಹೋಯ್ತಾ ಐತೆ ಅಷ್ಟೇ, ಕ್ಷೇತ್ರದ ಡೆವಲಪ್ಮೆಂಟ್ ಆಯ್ತಾ ಇಲ್ಲ. ಯಾಕೆಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಡೈರೆಕ್ಟಾಗಿ ದುಡ್ಡು ಬರಲೇಬೇಕು. ಇದು ಮಾಡಬೇಕು, ಅದು ಮಾಡಬೇಕು. ಆದರೆ ಯಾವ ಥರ ಬ್ಯಾಲೆನ್ಸ್ ಮಾಡ್ತಾರೆ ಸರ್ಕಾರದವ್ರು ನೋಡ್ಬೇಕು ಅದನ್ನ.